ಹಲೋ, ಎಲ್ಲರಿಗೂ ನಮಸ್ಕಾರ. ಶಾಕಿಂಗ್ ರಿಟೈರ್ಮೆಂಟ್ ಅನೌನ್ಸ್ಮೆಂಟ್ ಬಂದಿದೆ ಅಂತಲೇ ಹೇಳ್ಬೋದು. ರವಿಚಂದ್ರನ್ ಅಶ್ವಿನ್ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ರಿಟೈರ್ಡನ್ನು ಹೇಳಿದ್ದಾರೆ. ಸೊ ಮೂರನೇ ಟೆಸ್ಟ್ ಡ್ರಾ ಆಗ್ತಿದ್ದಂತೆಯೇ ಅಶ್ವಿನ್ ಅವರು ರಿಟೈರ್ಮೆಂಟನ್ನು ಅನೌನ್ಸ್ ಮಾಡಿದ್ದಾರೆ. ಸೊ ಅದಕ್ಕೂ ಮೊದಲು ವಿರಾಟ್ ಕೊಹ್ಲಿ ಅವರ ಜೊತೆ ಸುಮಾರು ಹೊತ್ತು ಮಾತಾಡ್ತಾ ಇದ್ರು. ಸೊ ವಿರಾಟ್ ಕೊಹ್ಲಿ ಅವರು ಹಗ್ ಕೂಡ ಮಾಡಿದರು. ಆವಾಗಲೇ ಎಲ್ಲರೂ ಕೂಡ ಅದೇ ಡಿಸ್ಕಷನ್ ಮಾಡ್ತಾಯಿದ್ರು, ಅಶ್ವಿನ್ ಅವರು ರಿಟೈರ್ ಕೊಟ್ಟಿದ್ದಾರೆ ಮೋಸ್ಟ್ಲಿ ಅಂತ. ಅದೇ ರೀತಿ ಮ್ಯಾಚ್ ಮುಗಿದ ಬಳಿಕ ರಿಟೈರ್ಮೆಂಟನ್ನು ಘೋಷಣೆ ಮಾಡಿದ್ದಾರೆ. One of the best spinner ಆಗಿದ್ದಾರೆ ಭಾರತದ ಪರವಾಗಿ. ಸೊ ಅಶ್ವಿನ್ ಅವರ ಸುದೀರ್ಘ ಜರ್ನಿ ಇವತ್ತಿಗೆ ಎಂಡ್ ಆಗುತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಸೊ ಕ್ಲಬ್ ಲೆವೆಲಲ್ಲಿ ಆಡ್ತಾರೆ ಅಂತ ಹೇಳಿದ್ದಾರೆ ಮೋಸ್ಟ್ಲಿ. ಸೊ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇದೇ ಕೊನೆ ಟೆಸ್ಟ್ ಮ್ಯಾಚ್ ಅಂತ ಹೇಳಿದ್ದಾರೆ. ಸೊ ಮತ್ತೊಂದು ಮ್ಯಾಚ್, ಮತ್ತೆರಡು ಮ್ಯಾಚ್ ಮುಗಿಸ್ಕೊಂಡೆ ರಿಟೈರ್ ಕೊಟ್ಟರೆ ಚೆನ್ನಾಗಿರ್ತಾ ಇತ್ತು. ಇರಲಿ, ಒಂದು ಲೆಜೆಂಡರಿ ಸ್ಪಿನ್ನರ್ ಇವತ್ತು ರಿಟೈರ್ ಕೊಟ್ಟಿದ್ದಾರೆ ಭಾರತದ ಪರವಾಗಿ ಆಡಿರೋದ್ರಲ್ಲಿ. ಸೊ ಅಶ್ವಿನ್ ಅವರು ರಿಟೈರ್ ಕೊಟ್ಟಿರೋದು ತಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋ ಆಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.